ನಮ್ಮನ್ನು ನಾವು ಅರಿಯೋದು. ಈಗ ನನಗೆ ಎಲ್ಲರೂ ಧ್ಯಾನ ಅಂತ ಹೇಳಿ, ಧ್ಯಾನ ಅಂದ್ರೇನು? ಸೋಮ್ನಿರೋದು. ಧ್ಯಾನ ಅಂದರೆ ಏಕಾಗ್ರತೆ. ನನಗೆ ಅದು ಅನ್ಸೇ ಇಲ್ಲ ಧ್ಯಾನ ಅಂದರೆ. ಧ್ಯಾನ ಅಂದರೆ ನೋಡಿ, ನನಗನ್ಸಿರೋ ಧ್ಯಾನನೇ ಬೇರೆ. ಋಷಿ ಮುನಿಗಳು ಕಣ್ಣು ಮುಚ್ಕೊಂಡು ಕೂಡ್ತಾಯಿದ್ರು ಎಲ್ಲರೂ ಕೂಡ. ಯಾಕೆ ಅಂತ ಹೇಳಿದ್ರೆ ತಮ್ಮ ಸಾಮರ್ಥ್ಯವನ್ನು ಅರಿಯೋದಕ್ಕೆ. ಕಣ್ಣು ಮುಚ್ಕೊಂಡು ಸುಮ್ಮನೆ ಯಾಕೆ ಕೂತ್ಕೊಂತಾರೆ ಅವರು? ನಮ್ಮೊಳಗಿರ್ತಕ್ಕಂತಹ ಭೌತಿಕ ಶಕ್ತಿ, ಮಾನಸಿಕ ಶಕ್ತಿ ಮತ್ತು ಅದರಿಂದ ಆಚೆಗಿರ್ತಕ್ಕಂಥ ಆತ್ಮಶಕ್ತಿಗಳನ್ನು ಅರಿಯೋದಕ್ಕೆ ಮತ್ತು ಅನುಭವ ಪಡಿಸೋದಕ್ಕೋಸ್ಕರ ಅವರು ಧ್ಯಾನವನ್ನು ಮಾಡಿದರು. ನಾವು ಏನೇ ಏಕಾಗ್ರತೆಗೋಸ್ಕರ ಧ್ಯಾನ ಮಾಡೇ ಇಲ್ಲ. ಏಕಾಗ್ರತೆಗೆ ಅಲ್ಲವೇ ಅಲ್ಲ ಧ್ಯಾನ. ನಮ್ಮೊಳಗಿರ್ತಕ್ಕಂಥ ಸಾಮರ್ಥ್ಯವನ್ನು ಅರ್ಥಕೊಳೋದಕ್ಕೋಸ್ಕರ ಧ್ಯಾನ ಮಾಡಿದರು. ಅದು ಬರಿಗಣ್ಣಿನಿಂದ ನಾವು ಅರ್ಥಕೊಳಕ್ಕೆ, ನಾವು ನಮ್ಮನ್ನು ನಾವು ನೋಡ್ಕೊಳಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಕಣ್ಣು ಮುಚ್ಕೊಂಡು ನಮ್ಮೊಳಗೆ ನಾವು ಅಂತರ್ಗತರಾಗೋದನ್ನು ಅವರು ಕಲಿಸ್ಕೊಟ್ರು. ಏಕಾಗ್ರತೆ ಮತ್ತು ಬೇರೆ ಬೇರೆದು ಇದೆಯಲ್ಲ, ಫೋಕಸ್ಸು, ಕಾನ್ಸಂಟ್ರೇಷನ್ ಅಂತ ಇದೆಯಲ್ಲ, ಇದೆಲ್ಲವೂ ಕೂಡ ಧ್ಯಾನದಿಂದ ಹೊರಹೊಮ್ಮುವಂತಹ ಒಂದು ಪ್ರಾಡಕ್ಟ್ಗಳಷ್ಟೇ. ಅದು ಧ್ಯಾನ ಅಲ್ಲವೇ ಅಲ್ಲ. ಧ್ಯಾನ ಅಂತ ಹೇಳಿದ್ರೆ ಸಮಗ್ರವಾಗಿರ್ತಕ್ಕಂತಹ ನಮ್ಮ ಶಕ್ತಿನ ಅರ್ಥಕ್ಕಂತಹ ಅರಿತಕ್ಕಂತಹ ಒಂದು ವೇ. ನಾವು ಕಣ್ಣು ಮುಚ್ಕೊಂಡು ಕುತ್ಕೊಳ್ಳೋದು ಅದಕ್ಕೋಸ್ಕರ, ಇನ್ನೇನಕ್ಕೂ ಅಲ್ಲ, ಯಾವ ದೇವ್ರನ್ನೂ ನೋಡೋಕ್ಕೂ ಅಲ್ಲ, ದೇವ್ರು ಪ್ರತ್ಯಕ್ಷ ಆಗ್ಬಿಡ್ತಾನೆ. ಈ ಸಾಮರ್ಥ್ಯಗಳು ಎಲ್ಲವೂ ಕೂಡ ಒಗ್ಗೂಡಿದ್ರೆ ಈಗೇನಾಗಿದೆ, ನಮ್ಮ ದೇಹದಲ್ಲಿ ನಾವು ಭೌತಿಕ ಶಕ್ತಿ ಬೇರೆ ಥರ ಥಿಂಕ್ ಮಾಡ್ತದೆ. ಭೌತಿಕ ಶಕ್ತಿ ಅಂದರೆ ಏನು ಅಂತಂದರೆ, ಒಂದು ಸ್ವಲ್ಪ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಶಕ್ತಿ, ನಮ್ಮ ಫಿಸಿಕಲ್, ನಾವು ಯಾಕೆ ಹಿಂಗಿದೀವಪ್ಪ, ನಮ್ಮ ಭೌತಿಕ ಶರೀರದ ಶಕ್ತಿ ಎಷ್ಟಿದೆ, ಭೌತಿಕ ಶಕ್ತಿ ನಾವು ಯಾಕೆ ಹಿಂಗೆ ಬೆಳೀತಾ ಇದ್ದೀವಿ, ಪ್ರೋಟೀನ್ ಹೆಂಗೆ ಬರ್ತದೆ, ನಮ್ಮ ದೇಹದ ಒಂದು ಸಾಮರ್ಥ್ಯ ಹೆಂಗೆ ಉತ್ಪತ್ತಿ ಆಗ್ತಾ ಇದೆ, ದೇಹ ಯಾಕೆ ಹಿಂಗೇ ಬೆಳಿಬೇಕು, ದೇಹದ ಉತ್ತುಂಗದ ಸ್ಥಿತಿ ಏನು, ಇದನ್ನು ತಿಳ್ಕೊಳೋ ಅಂಥದ್ದು ಭೌತಿಕ ಶಕ್ತಿ. ಮಾನಸಿಕ ಶಕ್ತಿ ಅಂತ ಹೇಳಿದ್ರೆ ನಮ್ಮೊಳಗಿರ್ತಕ್ಕಂತಹ ಆಲೋಚನೆಗಳು ಎಲ್ಲಿಂದ ಬರ್ತಾ ಇದೆ, ನಮ್ಮೊಳಗಿರ್ತಕ್ಕಂತಹ ಈ ಎಮೋಷನ್ ಭಾವನೆಗಳು ಎಲ್ಲಿಂದ ಬರ್ತಾ ಇದೆ, ನಮ್ಮೊಳಗಿರ್ತಕ್ಕಂತಹ ಏನೇ ಏನೇ ನಮ್ಮ ಪ್ರೀತಿ ಪ್ರೇಮ ಇದು ಎಲ್ಲವೂ ನಾನು ನನ್ನದು ಅನ್ನೋದು ಎಲ್ಲಿಂದ ಬರ್ತಾ ಇದೆ, ಇದಕ್ಕೇನು ತಳಹದಿ, ಮನಸ್ಸಿನ ಸ್ಥಿತಿ ಏನು, ಇದನ್ನು ತಿಳ್ಕೊಳ್ಳೋವಂಥದ್ದು ಮನಸ್ಸಿನ ಶಕ್ತಿ. ಇದರಿಂದ ಆಚೆಗೆ ನಮ್ಮ ಆತ್ಮಶಕ್ತಿಗಳು, ಆತ್ಮ ಅಂದ್ರೇನು, ಇದರಿಂದ ಆಚೆಗೂ ಇನ್ನೊಂದು ಶಕ್ತಿಗಳಿದೆಯಾ ಅನ್ನೋದು ತಿಳ್ಕೊಳ್ಳೋದು ಆತ್ಮಶಕ್ತಿ. ಈ ಭೌತಿಕ ಶಕ್ತಿ ಮತ್ತು ಮಾನಸಿಕ ಶಕ್ತಿ ಎರಡೂ ಕೂಡ ಸಂಪೂರ್ಣವಾಗಿ ನಮ್ಮ ನಿಗ್ರಹದಲ್ಲಿದ್ದರೆ ಅಥವಾ ನಮ್ಮ ಒಂದು ಗ್ರಹಿಕೆ ಅನುಭವದಲ್ಲಿದ್ದರೆ ಆತ್ಮಶಕ್ತಿನ ನಾವು ತಿರುಗಿ ನೋಡ್ಬೋದು. ಇಲ್ಲ ಅಂದರೆ ನಾವು ಆತ್ಮಶಕ್ತಿನ ಮುಟ್ಟಕ್ಕಾಗತ್ತಾ?
ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ಆಮೇಲಷ್ಟೇ ಬೆಳಕು ಕಾಣೋದು, ಅದ್ರ ಒಳಗಡೆ ಇನ್ನೇನೇನೋ ಕಾಣುತ್ತೆ, ಅದು ಬೇರೆ ವಿಚಾರ. ಆದರೆ ಮೊದಲು ಕತ್ತಲು ಕಂಡ್ರೆ ಅದೇ ಮುಂದಿನ ಒಂದು ಹಾದಿ. ಧ್ಯಾನವನ್ನು ನಾವು ಮಾಡೋದು ಯಾತಕ್ಕೆ ಅಂತ ಹೇಳಿದ್ರೆ ನಮ್ಮ ಸಾಮರ್ಥ್ಯನ ಅರ್ಥಕೊಳ್ಳೋದಕ್ಕೆ. ಕಣ್ಣು ಬಿಟ್ಕೊಂಡು ಮಾಡೋಕ್ಕಾಗಲ್ಲ, ಅದಕ್ಕೆ ಕಣ್ಣು ಮುಚ್ಕೊಂಡು ಮಾಡಿದರು ಅಷ್ಟೇ. ಸೊ ಕಣ್ಣು ಬಿಟ್ಕೊಂಡು ಮಾಡಿದಾಗ ನಮ್ಮ ಋಷಿಮುನಿಗಳೆಲ್ಲ ಬೇಕಾಗೇ ಇಲ್ಲ, ಧ್ಯಾನ ಮತ್ತೆ ಮಾಡೋದೇ ಇಲ್ಲ ಅವರು. ಯಾವಾಗಲೂ ಒಂದು ಸ್ಥಿತಿ, ಆ ಸ್ಥಿತಿನ ಕಳ್ಕೊಂಡಾಗ ಅವ್ರು ಧ್ಯಾನದಲ್ಲೇ ಇರ್ತಾರೆ. ಕೆಲವೊಂದಿಷ್ಟು ಋಷಿಮುನಿಗಳು ಕಣ್ಣು ಬಿಟ್ಕೊಂಡೇ ಮಾಡುವಂತಹ ಧ್ಯಾನಗಳು ಇದ್ದಾವೆ. ಅದಕ್ಕೆ ನಾವು ಸಮಾಧಿ ಅಂತ ಕರಿತೀವಿ. ಧ್ಯಾನದ ಹಲವು ಭಾಗಗಳಿದೆ. ಧಾರಣ, ಧ್ಯಾನ, ಸಮಾಧಿ ಅಂತಿದೆ. ಆ ಸಮಾಧಿ ಅಂತ ಹೇಳ್ತೀವಿ. ಆ ಸಮಾಧಿನಲ್ಲಿ ನಿರ್ವಿಕಲ್ಪ ಸಮಾಧಿ ಅಂತಿದೆ, ಸವಿಕಲ್ಪ ಸಮಾಧಿ ಅಂತ ಇದೆ. ಇದೆಲ್ಲ ಕಣ್ಣು ಬಿಟ್ಕೊಂಡು ಮಾಡೋ ಅಂಥದ್ದೇ. ಈಗೆಲ್ಲ ಜ್ಞಾನಿಗಳು ನೋಡಿದಿರಲ್ಲ, ನಮ್ಮ ಜ್ಞಾನಿಗಳು ಹೆಂಗೆ ಅಂತ ಹೇಳಿದ್ರೆ ಎಲ್ಲದನ್ನು ನಿಮ್ಮ ಮುಂದೆ ಎಲ್ಲ ಹೇಳ್ಬಿಡ್ತಾರೆ. ನೀವೇನು ಹಿಂಗಿದ್ದೀರಾ, ನೀವೇನು ಮಾಡ್ತಿದ್ದೀರಾ ಅಂತಲೇ ಹೇಳ್ತಾರೆ. ಯಾಕೆ ಹೆಂಗೆ ಹೇಳ್ತಾರೆ? ಅವರು ತಮ್ಮ ಸಾಮರ್ಥ್ಯನ ಅರ್ಥ ಮಾಡ್ಕೊಂಡ್ರೆ ಬೇರೆಯವ್ರ ಸಾಮರ್ಥ್ಯ ಮನುಷ್ಯ ಹೆಂಗಿದ್ದಾನೆ ಅಂತ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾನೆ ಅಷ್ಟೆ. ಅದಕ್ಕೋಸ್ಕರ ನಾವು ಸಾಮರ್ಥ್ಯನ ವೃದ್ಧಿ ಮಾಡ್ಕೋಬೇಕು. ಸಾಮರ್ಥ್ಯನ ವೃದ್ಧಿ ಮಾಡ್ಕೊಳ್ಳೋಕ್ಕೆ ಮೊದಲು ನಾವು ಕೆಲವೊಂದಿಷ್ಟು ನಿಯಮ ನಿಯಮಗಳನ್ನು ಫಾಲೋ ಮಾಡಬೇಕು. ಅದಕ್ಕೋಸ್ಕರ ನಮ್ಮಲ್ಲಿ ಹಲವು ಸಾಧನೆಗಳಿದೆ. ನಮ್ಮಲ್ಲಿ ನೋಡಿ ಇಪ್ಪತ್ತು ನಮ್ಮಲ್ಲಿ ಕಠಿಣ ಸಾಧನೆಗಳು. ಸಾಧನೆಗಳು ಅಂದರೆ ಇವತ್ತು ಯಾವುದು ಸುಮ್ಮನೆ ಬರೋಲ್ವಲ್ಲ. ನಿಮ್ಮ ಮೊಬೈಲಲ್ಲಿ ರೀಲ್ಸ್ ನೋಡಿದಷ್ಟು ಈಸಿ ಅಲ್ವಲ್ಲ, ನಿಮ್ಮ ಮೊಬೈಲಲ್ಲಿ ರೀಲ್ ನೋಡಿದಷ್ಟು ಈಸಿ ಅಲ್ಲ ನಮ್ಮ ಸಾಧನೆಗಳೆಲ್ಲ. ಅದಕ್ಕೆ ಕಠಿಣ ಪರಿಶ್ರಮ ಬೇಕಾಗುತ್ತೆ, ಮನಸ್ಸನ್ನು ನಿಗ್ರಹ ಮಾಡ್ಕೋಬೇಕಾಗುತ್ತೆ, ಯಮ ನಿಯಮದ ಆಚರಣೆ ಬೇಕಾಗುತ್ತೆ. ಇವೆಲ್ಲ ಕಷ್ಟ. ಕಷ್ಟ ಏನಲ್ಲ, ಮಾಡಿದ್ರೆ ಕಷ್ಟ ಏನೂ ಇಲ್ಲ, ಮಾಡಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಅಷ್ಟೆ. ಮನುಷ್ಯ ಇದಕ್ಕೆ ಬರಲೇಬೇಕು.